मधुरं नयनं मधुरं हसितं मधुरम्।
ಕರ್ನಾಟಕ ರಾಜ್ಯ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಹಿಂದುಳಿದ ವರ್ಗದ ರಾಜ್ಯ ಹಿತರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದಂತಹ ಹನುಮಂತರಾಯಪ್ಪ ಸರ್ ಅವರು ಸಹ ಭಾಗವಹಿಸಿದ್ದಾರೆ. ಲೋಕೇಶ್ ಚಂದ್ರ ಸರ್ ಅವರು ದಲಿತ ಶೋಷಿತ ರಕ್ಷಣಾ ವೇದಿಕೆಯ ಸಂಘಟನೆ, ಬೌದ್ಧ ಮಹಾಸಭಾ ಸಂಘಟನೆಯ ಪದಾಧಿಕಾರಿಗಳಾದಂತಹ ಉಪಾಧ್ಯಕ್ಷರಾದಂತಹ ಲತಾ ಅವರು ಸಹ ನಮ್ಮೊಂದಿಗಿದ್ದಾರೆ. ಹೋರಾಟದ ಸಮಿತಿಯ ಮಹಿಳಾ ಘಟಕದ ಅಧ್ಯಕ್ಷರಾದ ಭಾರತಿ ಅವರು ಸಹ.
ಆಗಿ ಹಲವಾರು ವರ್ಷಗಳಿಂದ ಅದನ್ನ ಪಾಣಿನಲ್ಲಿ ಇನ್ಕಾರ್ಪೊರೇಟ್ ಮಾಡ್ದೇನೆ ಹಲವಾರು ವರ್ಷಗಳು ಎಲ್ಲ ಕೆಲವು ತಾಲೂಕುಗಳಲ್ಲಿ ಅದನ್ನ ಅನುಪಾಲನೆ ಮಾಡದೆ ವಿಳಂಬ ಮಾಡ್ತಾರೆ. 3, 4 ವರ್ಷ, 5 ವರ್ಷ ಹಂಗೆ ಪೆಂಡಿಂಗ್ ಇಟ್ಟವ್ರೆ. ಇದನ್ನ ಸರ್ಕಾರದವರು ಇದನ್ನ ಪೋಡಿ ಮಾಡಿಸ್ಕೊಳ್ಳೋದೇ ಒಂದು ದೊಡ್ಡ ಕಷ್ಟ. ಪೋಡಿಯಾಗಿ 10, 15, 20 ವರ್ಷ ಆದ್ರೂ ಕೂಡ ಅದನ್ನ ಪಾಣಿನಲ್ಲಿ ತರದಲೇನೆ ಉದ್ದೇಶಪೂರ್ವಕವಾಗಿ ವಿಳಂಬ ಮಾಡ್ತಾ ಇದ್ದಾರೆ. ಇದೊಂದು ಪಾಯಿಂಟ್. ಎರಡನೇದು, ನಲ್ಲಿ ಆ ಮತ್ತು ಬಾ ಖರಾಬಿದೆ. ಈ ಆ ಮತ್ತು ಬಾ ಖರಾಬನ್ನ ವರ್ಗೀಕರಣ ಮಾಡಿದ್ರೇನೆ, ಪಾಣಿನಲ್ಲಿ ಸರಿ ಮಾಡಿದ್ರೇನೆ ಇದು ಯಾವುದೇ ರೆವೆನ್ಯೂ ಸ್ಕೆಚ್ ಆಗಲ್ಲ. ಅದರಿಂದ ಸರ್ಕಾರ ಈ ಬಗ್ಗೆ ಅದನ್ನ ಕ್ರಮ ತಗೋಬೇಕು. ಇದರಿಂದ ರೆವೆನ್ಯೂ ಸ್ಕೆಚ್ ಮಾಡೋದಕ್ಕೆ ಆಗಲ್ಲ. ದುಡ್ಡು ಕಟ್ಟಿ ಹಲವಾರು ತಿಂಗಳು, ಹಲವಾರು ವರ್ಷಗಳು ಕಾಯ್ಬೇಕಾದಂತ ಸಂದರ್ಭ ಬರುತ್ತೆ. ಇದು ರೈತರಿಗೆ ತಮ್ಮ ಜಮೀನನ್ನ ವಿಭಾಗ, ಕ್ರಯ ವಗೈರೆ ಮಾಡ್ಕೊಳ್ಳೋದಕ್ಕೆ ಅನಾನುಕೂಲ ಆಗಿದೆ. ಒಂದು ಕೂಡ ಅದರಲ್ಲಿರ್ತಕ್ಕಂಥ ನ್ಯೂನತೆಗಳನ್ನ ಸರಿಪಡಿಸಕ್ಕಾಗ್ದೇನೆ ಹಾಗೆ ಬಾಕಿ ಉಳಿದಿದೆ. ಆಕಾರ ಬಂದ ವಿಸ್ತೀರ್ಣಕ್ಕಿಂತ ಪಹಣಿನಲ್ಲಿ ಕಡಿಮೆ ವಿಸ್ತೀರ್ಣ ಇದ್ರೆ ಅದನ್ನ ಸರಿಪಡಿಸಕ್ಕೆ ಸಾಧ್ಯ ಇದೆ. ಆಕಾರ ಬಂದಿಗಿನ್ನ ಜಾಸ್ತಿ ವಿಸ್ತೀರ್ಣ ಇದ್ರೆ ಅದನ್ನ ಅಸಿಸ್ಟೆಂಟ್ ಕಮಿಷನರ್ ಅವ್ರಿಗೆ ಕೊಟ್ಟು ಅದನ್ನ ಒಂದು ಸ್ವಮೋಟೋ ಒಂದು ಕೇಸನ್ನು ಮಾಡಿಕೊಂಡು ಅದನ್ನ ಇತ್ಯರ್ಥ ಮಾಡೋಂಥದ್ದು ಇದಿದೆ. ಅದು ಈ ಬಗ್ಗೆ ಸರ್ಕಾರ ಹಲವಾರು ವರ್ಷಗಳಿಂದ ಅಧಿಕಾರಿಗಳಿಗೆ ಅದನ್ನ ತಿಳಿಸ್ತಾ ಬಂದಿದ್ರು ಕೂಡ ಅದಾಗಿಲ್ಲ. ಈ ಕಾರ್ಯನ ಹೆಚ್ಚುವರಿಯಾಗಿ ಏನು ಅಸಿಸ್ಟೆಂಟ್ ಕಮಿಷನರ್ಗಳಿಗೆ ಈ ಆಮೇಲೆ ಈ ಪೋಡಿ ಮಾಡೋಂಥ ಸಂದರ್ಭದಲ್ಲಿ ಏನ್ ಮಾಡ್ತಾರೆ ಅಂತಂದ್ರೆ ಕಡತಗಳು ಲಭ್ಯ ಇಲ್ಲ ಅಂತ ಹೇಳ್ತಾರೆ. ಕಡತಗಳು ಲಭ್ಯ ಇದ್ರೂ ಕೂಡ ಅದನ್ನ ಗಮನಿಸ್ದೇನೆ 1 to 5 ಮಾಡಿ ಅದಕ್ಕೆ ವಿಳಂಬ ಮಾಡ್ತಕ್ಕಂಥ ಕೆಲಸಗಳನ್ನ ತಹಶೀಲ್ದಾರ್ ಲೆವೆಲ್ಗೆ ಸರ್ಕಾರ ಗಮನಕ್ಕೂ ಬಂದಿದೆ. ಮಂತ್ರಿಗಳು ಈ ಬಗ್ಗೆ ಕೆಲವು ಮೊನ್ನೆ ಇನ್ಸ್ಟ್ರಕ್ಷನ್ ಕೊಡ್ತಾರೆ. ಆಮೇಲೆ ಏನ್ ಮಾಡ್ತಾರೆ, ಅದು ಸ್ಥಗಿತ ಆಗುತ್ತೆ, ಹೊಸ ಸಾಫ್ಟ್ವೇರ್ ಆಗುತ್ತೆ, ಸ್ಥಗಿತ ಆಗುತ್ತೆ. ನಂತರದಲ್ಲಿ ಹೊಸ ಸಾಫ್ಟ್ವೇರ್ ಅಲ್ಲಿ ಎಲ್ಲಾ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡಿದಾಗ ಅದನ್ನ ಶಿರಸ್ತೇದಾರ ಏನ್ ಮಾಡ್ತಾರೆ, ದಾಖಲೆಗಳು ಅನುಮಾನಾಸ್ಪದವಾಗಿದ್ದಾವೆ ಅಂತೇಳಿ ಅದನ್ನ ವೀಲೆ ಇಡ್ತಾರೆ. ಇಂಥದನ್ನ ಅಧಿಕಾರಿಗಳು ಮಾಡಿದಂತ ಕಾಲದಲ್ಲಿ ಸರ್ಕಾರ ಧ್ಯೇಯೋದ್ದೇಶಗಳು ಏನು, ಪೋಡಿ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಾದ್ರೆ ಇವ್ರು ಈ ತರ ಮಾಡಿದಾಗ ಅದು ಸಾರ್ವಜನಿಕರು ಮತ್ತು ಸರ್ಕಾರದಲ್ಲಿ ಬಹಳ ವರ್ಷಗಳಿಂದ ಪೋಡಿ ಮಾಡಿ 60, 70, 80 ವರ್ಷದಿಂದ ಅನುಭವದಲ್ಲಿರ್ತಕ್ಕಂಥವ್ರಿಗೆ ಅನಾನುಕೂಲ ಆಗುತ್ತೆ. ಇನ್ನೊಂದು ತಲೆಮಾರು, ಎರಡು ತಲೆಮಾರು ಆದ್ರೂ ಕೂಡ ಈ ಕಾರ್ಯ ಈಡೇರದಲ್ಲಿ ಸರ್ಕಾರಕ್ಕೆ ಇದಾಗುತ್ತೆ.
ಆ ರೈತರಿಗಾಗಿ ಸರ್ಕಾರ ಸಾಕಷ್ಟು ಯೋಜನೆಗಳನ್ನ, ಜಮೀನು ಮಂಜೂರು ಮಾಡ್ತಕ್ಕಂಥ ಯೋಜನೆಗಳನ್ನ ಜನಗಳಿಗೆ ಬಹಳ ಅಚ್ಚುಕಟ್ಟಾಗಿ ಅರ್ಥ ಆಗುವ ರೀತಿಯಲ್ಲಿ, ಮೆಚ್ಚುಗೆ ಆಗುವ ರೀತಿಯಲ್ಲಿ ಪ್ರಸ್ತಾಪ ಮಾಡ್ತಾರೆ, ಕಾನೂನುಗಳನ್ನ ರಚನೆ ಮಾಡ್ತಾರೆ. ರಚನೆ ಮಾಡಿದಂತಹ ಕಾನೂನುಗಳನ್ನ ಜಾರಿ ಆಗುವುದಕ್ಕೆ ರೈತರಿಗೆ, ನಾಗರಿಕರಿಗೆ ಸಾಕಷ್ಟು ಮಾಡ್ಬೇಕಂತ ಪತ್ರ ವ್ಯವಹಾರಗಳಲ್ಲಿ ಸಾಕಷ್ಟು ಗೊಂದಲಗಳನ್ನ, RTCಗಳಲ್ಲಿ ಇರ್ತಕ್ಕಂಥ ಗೊಂದಲಗಳು, ಮ್ಯೂಟೇಷನ್ ಇರ್ತಕ್ಕಂಥ ಗೊಂದಲಗಳು, ಪಹಣಿಯಲ್ಲಿ ಇರ್ತಕ್ಕಂಥ ಗೊಂದಲಗಳಿಗೆ ರೈತರು ಆ ಜಮೀನುಗಳಲ್ಲಿ ಇರಬೇಕೋ ಬೇಡವೋ ಅಂತಕ್ಕಂಥ ಗೊಂದಲಕ್ಕೊಳಗಾಗ್ಬಿಟ್ಟು ಜೀವನದಲ್ಲಿ ನರಕ ಯಾತನೆ ಅನುಭವಿಸ್ತಾ ಇದ್ದಾರೆ. ಉದಾಹರಣೆಗೆ ಈ ನಗರಸಭೆ ಮತ್ತು ಪುರಸಭೆಗಳ ವ್ಯಾಪ್ತಿಯಲ್ಲಿ ಬರ್ತಕ್ಕಂತಹ 5 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂತಹ ಜಮೀನುಗಳನ್ನೆಲ್ಲ ವಶಪಡಿಸಿಕೊಂಡ್ರು. ವಶಪಡಿಸಿಕೊಂಡಂತ ಜಮೀನುಗಳನ್ನ ಏನ್ ಮಾಡಿದ್ರು ಅಂತಕ್ಕಂಥದ್ದೇ ನಮ್ಗೆ ಅರ್ಥ ಆಗದೆ ಇರ್ತಕ್ಕಂಥ ರೀತಿಯಾಗಿದೆ. ಈಗ ಅವರು ಜಮೀನು ಮಾಡೋದಕ್ಕೂ ಅವಕಾಶ ಕೊಟ್ಟಿಲ್ಲ. ವಶ ಮಾಡಿಕೊಂಡಂತ ಜಮೀನುಗಳನ್ನ ಬೇರೆ ವ್ಯವಸ್ಥೆಗೆ ಅದನ್ನ ಅನುಕೂಲ ಮಾಡ್ತಕ್ಕಂಥ ಜಾರಿ ವ್ಯವಸ್ಥೆಯನ್ನು ಮಾಡಿಲ್ಲ. ಉದಾಹರಣೆಗೆ ವಸತಿ ಇಲ್ಲದವರಿಗೆ ಭೂಮಿಯನ್ನು ಕೊಟ್ಟು ಅಲ್ಲಿ ಮನೆಗಳನ್ನು ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಸರ್ಕಾರ ಮಾಡಿಲ್ಲ. ಮತ್ತೆ ಅಲ್ಲಿ ಪಾರ್ಕ್ ಮಾಡ್ತಕ್ಕಂಥ ವ್ಯವಸ್ಥೆ, ಅಲ್ಲಿ ಸ್ವಿಮ್ಮಿಂಗ್ ಪೂಲ್ ಮಾಡ್ತಕ್ಕಂಥ ವ್ಯವಸ್ಥೆ, ನಾಗರಿಕರಿಗೆ ಏನೋ ಸವಲತ್ತು ಮಾಡಬೇಕು ಆ ಕೆಲಸನೂ ಮಾಡಿಲ್ಲ. ರೈತರಿಂದ 5 ಕಿಲೋಮೀಟರ್ 5-10 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಜಮೀನನ್ನು ವಶಪಡಿಸಿಕೊಂಡ್ಬಿಟ್ರು. ವಶಪಡಿಸಿಕೊಂಡ ಜಮೀನುಗಳನ್ನ ಹಾಗೆ ಇಟ್ಕೊಳ್ಳಿ. ಕೆಲವೊಂದು ಜಾಗಗಳನ್ನ ಮಾಡಿದ್ದಾರೆ. ಆ ಮಾಡಿದ ಆ ಜಾಗಕ್ಕೆ ಹೋದಂತ ಸಂದರ್ಭದಲ್ಲಿ ಅಲ್ಲಿ ರೈತರು ಕೇಸ್ ಮಾಡ್ಕೊಂಡು ಅದನ್ನ ಇದ್ ಮಾಡ್ಕೊಂಡ್ಬಿಟ್ಟು ಅಲ್ಲಿ ಮನೆ ಕಟ್ಟೋದಕ್ಕೆ ಆಗ್ತಿಲ್ಲ, ಸಮಸ್ಯೆಗಳನ್ನ ಮಾಡ್ಕೊಂಡಿದ್ದಾರೆ. ಆದ್ರೆ ನಿಖರವಾಗಿರ್ತಕ್ಕಂಥ ಜಮೀನುಗಳಲ್ಲಿ ಸಾಕಷ್ಟು ಎಕರೆ ಜಮೀನುಗಳು
ಕೆಲವೊಬ್ಬರಿಗೆ ಆಫ್ಲೈನ್ ಅಲ್ಲಿ ಅರ್ಜಿಗಳನ್ನ ತಗೊಂಡು ಇವತ್ತಿಗೂ ಸಹ ಕಸದ ಬುಟ್ಟಿಯಲ್ಲಿ ಎಸೆಯುವಂತ ಕೆಲಸಗಳಾಗಿದೆ. ಹಾಗಾಗಿ ಏನು ಎಲ್ಲವನ್ನೂ ಆನ್ಲೈನ್ ಇದ್ರಲ್ಲೇ ತಗೊಂಡು ಅವರಿಗೆ ಸೂಕ್ತವಾದಂತ ಮಾರ್ಗದರ್ಶನ ಕೊಟ್ಟು, ಎಷ್ಟೋ ಜನರಿಗೆ ಮಾಹಿತಿ ಇಲ್ಲ. ಈಗ ಎಲ್ಲಾ ಕೆಲಸಗಳನ್ನು ಸಹ ಆನ್ಲೈನ್ ಮೂಲಕ ಆಗಿರೋದ್ರಿಂದ ಎಷ್ಟೋ ಜನ ಬಡವರಿಗೆ, ಅನಕ್ಷರಸ್ಥರಿಗೆ ಇನ್ನೂ ಸಹ ಆನ್ಲೈನ್ ಅರ್ಜಿ ಹೆಂಗ್ ಹಾಕ್ಬೇಕು ಅನ್ನೋ ಕೆಲಸ ಮಾಡ್ಬೇಕು. ರೈತರಿಗೆ ಅನ್ಯಾಯ ಆಗ್ತಿದೆ. ರೈತರಿಗೂ ಸಹ ಅವರ ರೈತರನ್ನ ದೃಷ್ಟಿಕೋನದಲ್ಲಿ ಇಟ್ಕೊಂಡವರು ಎಷ್ಟು ಭೂಮಿಗಳನ್ನ ಕಬಳಿಸ್ಕೊಂಡು ಅವರಿಗೆ ಬೇಕಾದಂತ ರೀತಿಯಲ್ಲಿ ಅವರ ವ್ಯವಸ್ಥೆಗಳನ್ನ ಮಾಡ್ಕೊಂಡಿದ್ದಾರೆ. ಇಲ್ಲಿ ಬಡವರ ಹೊಟ್ಟೆ ಮೇಲೆ ಹೊಡೆಯುವಂತ ಕೆಲಸಗಳ ಅನ್ಯಾಯ ಮಾಡುವಂತ ರೀತಿಯಲ್ಲಿ ನಡೀತಾ ಇದೆ. ಆಗ್ಲೇ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮಾನ್ಯ ಪ್ರಿನ್ಸಿಪಲ್ ಸೆಕ್ರೆಟರಿಗೆ, ಪ್ರತಿಯೊಬ್ಬರಿಗೂ ಸಹ ನಾವು ಈಗಾಗಲೇ ಲೆಟರ್ಗಳನ್ನ ರೆಡಿ ಮಾಡಿದ್ದೀವಿ. ಅಲ್ಲಿಗೂ ಸಹ ನಾವು ಕೊಡ್ತೀವಿ. ಇದನ್ನ ನಿರಂತರವಾಗಿ ಹೋರಾಟದ ಮೂಲಕ ಮಾತ್ರ ಇದನ್ನ ಗೆಲ್ಲಲಿಕ್ಕೆ ಸಾಧ್ಯ.
ಸರ್ಕಾರ ಒಂದು ಕಂಡೀಷನ್ ಹಾಕಿತ್ತು. ಆ ಕಂಡೀಷನ್ ಫುಲ್ಫಿಲ್ ಆಗದಂಥದ್ದನ್ನ ಅರ್ಜಿಗಳನ್ನೆಲ್ಲ ವಜಾ ಮಾಡಿದ್ದಾರೆ. ಸೊ ವಜಾ ಮಾಡಿದ್ಮೇಲೆ ಈಗ ಅವ್ರಿಗೆ ಡೆಮಾಲಿಷನ್ ಮಾಡೋಕ್ಕಾಗಲ್ಲ ಅಥವಾ ಎವಿಕ್ಷನ್ ಮಾಡೋಕ್ಕಾಗಲ್ಲ. ಸೊ ಸರ್ಕಾರ ಅವ್ರಿಗೆ ಒಂದು ಸಾರಿ ಅವಕಾಶ ಕೊಟ್ಟು ಒಂದು ಏನೋ ಒಂದು ಚದರಡಿಗೆ ಏನೋ ಒಂದಿಷ್ಟು ಕನಿಷ್ಠ ಒಂದು ಬೆಲೆ ನಿಗದಿ ಮಾಡಿ ಅವ್ರಿಗೆ ಅದನ್ನ ಕಾನೂನುಬದ್ಧವಾಗಿ ಗೊಳಿಸ್ಕೊಟ್ರೆ ಅದು ಅನುಕೂಲ ಆಗುತ್ತೆ ಅನ್ನೋದು ನಮ್ಮ ಎಲ್ಲ ಅಲ್ಲಿರ್ತಕ್ಕಂಥ ಎಲ್ಲ ಬಡವರು ಎಲ್ಲ ಫುಲ್ಲು ಆರ್ಥಿಕವಾಗಿ ಅರ್ಜಿಗಳನ್ನ ಏನ್ ಮಾಡಿದ್ರು ಅಂದ್ರೆ ಸರ್ಕಾರ ಒಂದು ಸರ್ಕ್ಯುಲರ್ ಮಾಡಿ ಅದನ್ನ ಪರಿಶೀಲನೆ ಮಾಡಿ ಅದನ್ನ ನೀವು ಮಂಜೂರಾತಿ ಇದ್ರೆ ಮಂಜೂರಾತಿ ಕಳಿಸಿ, ಮಂಜೂರಾತಿ ಇಲ್ಲ ಅಂದ್ರೆ DC ಅವ್ರಿಗೆ ಅದನ್ನ ವಜಾ ಮಾಡೋದಕ್ಕೆ ಕಳಿಸಿ ಅಂತ ಹೇಳಿದ್ರೆ, ಇವ್ರು ಏನೋ ಪರಿಶೀಲನೆ ಮಾಡದೆ ಗ್ರಾಮಾಡಳಿತಾಧಿಕಾರಿಗಳು RI B ಏನಾದ್ರು ಅಲ್ಲಿ ಎಡಗೈ ಬಲಗೈ ಮಾಜರ್ ಮಾಡ್ಕೊಂಡ್ರು, ಅವರೇ ಸೈನ್ ಹಾಕೊಂಡ್ರು ಸಹ ಎಲ್ಲ ಸಂಪೂರ್ಣವಾದಂಥ ಅರ್ಜಿಗಳನ್ನ ತಿರಸ್ಕಾರ ಮಾಡಿದ್ದಾರೆ.
ನಾವು ಇದನ್ನು ತಗೊಂಡು ಹೋಗ್ತೀವಿ ಪಬ್ಲಿಕ್ಕಿಗೆ, ಮತ್ತು ಸರ್ಕಾರ ಜೊತೆನೂ ನಾವು ಇದನ್ನು ಫೈಟ್ ಮಾಡ್ತೀವಿ. Thank you.
ಒಂದು ಫಂಡು ಸರ್ಕಾರದಲ್ಲಿ ಬಹಳಷ್ಟು ಫಂಡ್ಗಳಿದ್ದಾವೆ, ಹೆಣ್ಣು ಮಕ್ಳಿಗಾಗ್ಲಿ ಗಂಡು ಮಕ್ಳಿಗಾಗ್ಲಿ. ಈಗ ಆನ್ಲೈನು ಅಂತ ಮಾಡಿಬಿಟ್ಟಿದ್ದಾರೆ. ಗೊತ್ತಿರೋರಿಗೆ ಮಾಡ್ತಾರೆ, ಗೊತ್ತಿಲ್ಲದವರು ಏನು ಮಾಡ್ತಾರೆ, ಅಯ್ಯೋ ಇದೆಲ್ಲ ಮಾಡಕ್ಕೆ ಬರಲ್ಲ ನಮಗೇನು ಇದೆಲ್ಲ, ಆಮೇಲೆ ಸರ್ವರ್ ಡೌನ್ ಅಂತ ಬರುತ್ತೆ, ಮಾಡಕ್ಕೆ ಹೋಗ್ತಾರೆ, ಸುಮ್ಮನೆ ಆಗ್ಬಿಡ್ತಾರೆ. ಎಷ್ಟೊಂದು ಫಂಡ್ಗಳೆಲ್ಲ ಇರೋದೆಲ್ಲ ಕಬಳಿಸ್ಕೊಂತ ಇದ್ದಾರೆ. ರಾಜ್ಯ ಸರ್ಕಾರದಲ್ಲಿ ಎಲ್ಲ ದುಡ್ಡುಗಳು ವೆಚ್ಚವಾಗ್ತಾ ಇದೆ. ಯಾರು ಮಾಹಿತಿ ಕೊಡೋರು ಇಲ್ಲ, ಅವರಿಗೆ ತಿಳಿಸೋರಿಲ್ಲ, ಕೊಡ್ಸೋರಿಲ್ಲ. ಹಾಗಾಗಿ ಎಷ್ಟೊಂದು ಹಣಗಳು ಇರುವಂಥ ದುಡ್ಡನ್ನ ಸರ್ಕಾರದಲ್ಲಿ ಹಿಂದುಳಿದ ವರ್ಗದವ್ರಿಗೆ ಬರಬೇಕಾದಂಥ ಹಣ ಎಷ್ಟೋ ಫಂಡ್ಗಳಿದ್ದಾವೆ, ಅದನ್ನು ಅವ್ರು ತಗೊಳಕ್ ಆಗದೆ ಇರೋದನ್ನ ಹೇಗೆ ಕೊಡಿಸ್ಕೊಡ್ಬೇಕು ಅನ್ನೋ ಒಂದು ಮಾಹಿತಿಯನ್ನ ನೀವು ಅವರಿಗೆಲ್ಲ ತಿಳಿಸ್ಕೊಟ್ರೆ.
ಏಕಕಾಲದಲ್ಲಿ ತಗೊಂಡಾಗ ಅವ್ರೇನ್ ಮಾಡ್ತಾರೆ ಅಂತಂದ್ರೆ ದೊಡ್ಡದೊಂದು ಸರ್ವೆ ನಂಬರ್ ತಗೊಂತಾರೆ. ಸರ್ವೆ ನಂಬರ್ ತಗೊಂಡು ಅಳತೆ ಮಾಡಕ್ ಹೋಗ್ತಾರೆ. ಅದು ಪ್ರಗತಿ ಸಾಲ. ಅಲ್ಲಿ ಮಾಡ್ಬೇಕಂತ ಸಂದರ್ಭದಲ್ಲಿ ಅಸಿಸ್ಟೆಂಟ್ ಕಮಿಷನರು ಮತ್ತೆ ತಹಶೀಲ್ದಾರ್ ಇವರೆಲ್ಲ ಕೂತ್ಕೊಂಡು ADLR ಕೂತ್ಕೊಂಡು ಅದನ್ನ ಪರಿಷ್ಕೃತ ಆದೇಶಗಳು ಮಾಡೋಂಥ ಸಂದರ್ಭದಲ್ಲಿ ಇದು ಸಮಯ ಜಾಸ್ತಿ ತಗೊಂಡ್ರೆ ಇದು ಪ್ರಗತಿ ಸಾಧ್ಯ ಇಲ್ಲ. ಅದಕ್ಕೆ ಏನ್ ಮಾಡ್ಬೇಕು ಸರ್ಕಾರ ಅಂದ್ರೆ ಕನಿಷ್ಠ ಇರ್ತಕ್ಕಂಥ ವಿಸ್ತೀರ್ಣ ಪ್ರಾರಂಭದಲ್ಲಿ ತಗೊಂಡು ಹಂತ ಹಂತವಾಗಿ ಮಾಡ್ತಾ ಹೋದಾಗ ತಹಶೀಲ್ದಾರ್ನು ಕುಂಡ್ರಿಸ್ಕೋಬೇಕು, ADLR ಕೂತ್ಕೋಬೇಕು, ಮತ್ತೆ ಎಲ್ಲ ಅಧಿಕಾರಿಗಳು ಕೊಂಡು ಪರಿಷ್ಕೃತ ಆದೇಶ ಮಾಡಬೇಕು ಅಂದ್ರೆ ಅಲ್ಲೇ ಆದೇಶ ಮಾಡಿ ಇದನ್ನ ಕಾರ್ಯಗತ ಮಾಡಿ ಆಂದೋಲನ ಮಾಡ್ಬೇಕಾದ್ರೆ ಏನ್ ಮಾಡ್ತಾರೆ, ವಿಲೇಜ್ ಅಕೌಂಟೆಂಟ್ RIಗಳು ಏನ್ ಮಾಡ್ತಾರೆ ಅಂತಂದ್ರೆ ಒಂದು ತಕರಾರು ಅವರೇ ಕ್ರಿಯೇಟ್ ಮಾಡ್ಬಿಟ್ಟು ಒಂದು ಇದನ್ನ ಮಾಡ್ತಾರೆ. ಆ ತಕರಾರು ಪ್ರಕರಣ ಏನ್ ಮಾಡ್ತಾರೆ, ತಿರ್ಗಾ ತಹಶೀಲ್ದಾರ್ ಹೋಗ್ತದೆ. ತಹಶೀಲ್ದಾರ್ ಅವರು ಪುನಃ ಅದಕ್ಕೆ ಇನ್ನೊಂದು ಸೇರಿಸಿ ಅರಣ್ಯ ಇಲಾಖೆ ವ್ಯಾಪ್ತಿಗೆ ಒಳಪಡ್ತದೆ ಅಂತ ಪರಿಶೀಲನೆ ಮಾಡಬೇಕು, ಇದನ್ನ ಯಥಾರ್ಥ ಸ್ಥಿತಿ ಮುಂದುವರ್ಸಿ ಅಂತಾರೆ. ಮತ್ತೆ ಭೌತಿಕ ಆಂದೋಲನ ಮಾಡ್ಬೇಕಾದ್ರೆ ಇಂಥವೆಲ್ಲ ಮಾಡ್ಕೊಂಡಾಗ ಹೆಸರು ತೆಗೆದು ಇನ್ನೊಬ್ಬ ಅವ್ರನ್ನ ವಂಶಸ್ಥರು ಕುಂಡ್ರಿಸೋದಷ್ಟೇ.
मधुरं नयनं मधुरं।